ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಅವರ ಪ್ರೋಮೋ ನೋಡೇ ಇರ್ತಾರ. ಪ್ರೋಮೋ ಯಾವ ರೀತಿ ಇದೆ ಅಂದ್ರೆ, ತನಿಷಾ ಮತ್ತು ಸಂಗೀತ ಇಬ್ಬರು ಓನರ್ ಆಗಿರ್ತಾರೆ. ಅಲ್ಲಿರೋ ಪ್ಲೇಯರ್ಸ್ ನ ಖರೀದಿ ಮಾಡಬೇಕು. ಪ್ರೋಮೋ ಆ ರೀತಿ ರಿಲೀಸ್ ಮಾಡಿದ್ದಾರೆ. ಮೊದಲನೇದಾಗಿ ವರ್ತೂರ್ ಅವರು, ತುಕಾಲಿ ಅವರು ಇವ್ರ ಟೀಮ್ಗೆ ಸೇರ್ಕೊಂತಾರೆ, ತನಿಷಾ ಅವರ ಟೀಮ್ಗೆ. ಆಮೇಲೆ ವಿನಯ್ ಕೂಡ ಇಲ್ಲೇ ಸೇರ್ಕೊಂತಾನೆ. ಕಾರ್ತಿಕ್ ವಿಷಯ ಬಂದಾಗ ಮಾತ್ರ ಸಂಗೀತ ಅವರು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂತಾರೆ ಕಾರ್ತಿಕ್ ಅವ್ರನ್ನ, ಇಲ್ಲ ಕಾರ್ತಿಕ್, ನೀವು ನಮ್ಮ ಟೀಮಲ್ಲಿ ಇರಬೇಕು, ಚೆನ್ನಾಗಿರುತ್ತೆ, ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಮ್ಮ ಟೀಮ್ ಬನ್ನಿ ಅಂತ. ಸಹಜವಾಗಿ ತನಿಷಾ ಮತ್ತು ಸಂಗೀತ ಇಬ್ರು ಫ್ರೆಂಡ್ಸ್, ಅವ್ರ ಜೊತೆ ಕಾರ್ತಿಕ್ ಫ್ರೆಂಡ್ ಆಗಿರ್ತಾನೆ. ಕಾರ್ತಿಕ್ ಫ್ರೆಂಡ್ ಆದ್ಮೇಲೆ ತನಿಷಾ ರಿಕ್ವೆಸ್ಟ್ ಮಾಡ್ತಾರೆ, ಎಷ್ಟು ಬೇಕಾದ್ರೂ ಬಿಡ್ ಮಾಡ್ತೀನಿ, ನಿಮ್ಮನ್ನ ಖರೀದಿ ಮಾಡಕ್ಕೆ 5,000 ಕೊಡ್ತೀನಿ ಅಂತ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಈ ವಿಷಯ ಸ್ವಲ್ಪ ಕಾರ್ನರ್ ಆದಾಗ, ಸ್ವಲ್ಪ ಆರ್ಗ್ಯುಮೆಂಟ್ ಆದಾಗ ಸಂಗೀತ ಅವರು ಪರವಾಗಿಲ್ಲ, ನೀವು ಆ ಟೀಮ್ಗೆ ಹೋಗ್ಬೇಡಿ ಅಂತ ಹೇಳಿ ಕಾರ್ತಿಕ್ ಹೇಳ್ತಾರೆ. ಆ ಟೈಮಲ್ಲಿ ಕಾರ್ತಿಕ್ ಇಷ್ಟೊಂದು ಈಗೋ ಸರಿ ಇರಲ್ಲ, ಈಗೋ ಮೇಂಟೈನ್ ಮಾಡ್ತಾ ಇದೆ, ಈಗಾದ್ರೂ ಇಷ್ಟಾದ್ರೂ ಈಗೋ ಮೇಂಟೈನ್ ಮಾಡ್ತಾ ಅಂತ ಹೇಳಿ ಸಂಗೀತ ಅವ್ರಿಗೆ ಬೈತಾರೆ. ಈ ರೀತಿ ಎಲ್ಲ ಈಗೋ ಕರೆಕ್ಟ್ ಅಲ್ಲ ಅಂತ ಹೇಳಿ. ನಿಜ ಸ್ವಲ್ಪ ಸಂಗೀತ ಇರಿಟೇಟಿಂಗ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಅವ್ರಿಗೆ ಅವ್ರ ಮೇಲೆ ನಂಬಿಕೆ ಜಾಸ್ತಿ, ಬೇರೆಯವ್ರ ಮೇಲೆ ನಮಗೆ ಸಾಧ್ಯನೇ ಇಲ್ಲ. ಆದ್ರಿಂದ ಕಾರಣ ಯಾವುದೇ ಒಂದು ವಿಷಯ ಬಂದಾಗಲೂ ಫಸ್ಟ್ ಅವ್ನು ಅವ್ರು ಜಡ್ಜ್ ಮಾಡ್ಕೊಂತಾರೆ. ಫ್ರೆಂಡೇ ಇರ್ಲಿ, ಇನ್ನೊಬ್ರೇ ಇರ್ಲಿ, ಯಾರೇ ಇರ್ಲಿ, ಎಷ್ಟೇ ಪರಿಚಯ ಇರ್ಲಿ, ಅವ್ರು ಜಡ್ಜ್ ಮಾಡಿ ಇದು ಮಾಡೋದು ಕರೆಕ್ಟ್ ಅಲ್ಲ ಅಂತ ಸಂಗೀತ ಹೇಳ್ತಾರೆ. ಅದು ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಬಟ್ ನೋಡೋರ್ಗೆ ಸ್ವಲ್ಪ ಎಲ್ಲೋ ಸ್ವಲ್ಪ ನೆಗೆಟಿವ್ ಜಾಸ್ತಿ ಕಾಣಿಸುತ್ತೆ ಅಂತ ಇರ್ಬೋದು. ಈ ಓವರ್ ಆಲ್ ಎಲ್ಲ ಎಪಿಸೋಡ್ ನೋಡ್ತಾ ಇದ್ದ ಮೇಲೆ ಸಂಡೇ ಆದ್ಮೇಲೆ ಸಂಗೀತ ಅವ್ರನ್ನ ಕಾರ್ನರ್ ಆಗಿ ಸ್ವಲ್ಪ ಫ್ಯಾನ್ಸ್ ಜಾಸ್ತಿ ಆಗಿದ್ದಾರೆ ಅಂತ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದೇ ಆಗ್ತಾ ಇದೆ. ಏನಕ್ಕಂದ್ರೆ ಒಬ್ಬ ವ್ಯಕ್ತಿನ ಯಾವಾಗ ಎಲ್ಲ ಮನೆ ಮಂದಿ ಎಲ್ಲ ಸೇರಿ ಕಾರ್ನರ್ ಮಾಡ್ತಾರೋ, ಅವ್ರ ಮೇಲೆ ನೆಗೆಟಿವ್ ಆರ್ಗ್ಯುಮೆಂಟ್ಸ್ ಮಾಡ್ತಾರೋ, ಅವಾಗ ಆಟೋಮೆಟಿಕ್ ಆಗಿ ಅವ್ರಿಗೆ ಫ್ಯಾನ್ಸ್ ಆಗೋದಂತೂ ಗ್ಯಾರಂಟಿ. ಪ್ರತಾಪ್ ವಿಷಯಲ್ಲೂ ಆಗಿದ್ದು ಅದನ್ನೇ, ಈಗಲೂ ಅದೇ ಆಗ್ತಾ ಇದೆ ಅನ್ಸುತ್ತೆ. ಕೊನೆಗೆ ತನಿಷಾ ಟೀಮ್ ಕೂಡ ಕಾರ್ತಿಕ್ ಹೋಗ್ತಾನೆ ಅಂತ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಹಾಗೆ ವಿನಯ್ ಮತ್ತು ಕಾರ್ತಿಕ್, ತುಕಾಲಿ, ವರ್ತೂರು ಇವ್ರ ಟೀಮ್ ತುಂಬಾ ಸ್ಟ್ರಾಂಗ್ ಇದೆ ಅನ್ಸುತ್ತೆ. ಮತ್ತೆ ಸಂಗೀತ ಟೀಮ್ ಅಲ್ಲಿ ಮಾತ್ರ ನಮ್ರತಾ ಸೇರ್ಕೊಂತಾರೆ, ಮೈಕಲ್ ಇರ್ಬೋದು ಅನ್ಸುತ್ತೆ. ಈ ರೀತಿ ಟೀಮ್ ಮಾಡಿದ್ದಾರೆ. ಮತ್ತೆ ಈ ವೀಕ್ ಟಾಸ್ಕ್ ಯಾವ ರೀತಿ ಅಂತ ತುಂಬಾ ಕಾತುರದಿಂದ ಕಾಯ್ತಾ ಇದ್ದಾರೆ. ಏನಕ್ಕಂದ್ರೆ ಅಲ್ಲಿ ಮೇನ್ ಆಗಿ ಸಂಗೀತ ಕಾರ್ತಿಕ್ ಡಿವೈಡ್ ಆಗಿದ್ದಾರೆ. ವಿನಯ್ ಮತ್ತೆ ಕಾರ್ತಿಕ್ ಇಬ್ರು ಒಂದೇ ಟೀಮ್ ಅಲ್ಲಿ ಇದ್ದಾರೆ. ಆದ ಕಾರಣ ಯಾವ ರೀತಿ ಇರುತ್ತೆ ಟಾಸ್ಕ್ ಅನ್ನೋದೇ. ಏನಕ್ಕಂದ್ರೆ ಸ್ವಲ್ಪ ವಿನಯ ಸ್ವಲ್ಪ ಮೈಂಡ್ ಗೇಮ್ ಮಾಡ್ತಾರೆ. ಏನಕ್ಕಂದ್ರೆ ಪ್ರತಿ ವಿಷಯದಲ್ಲೂ ಎಲ್ಲರನ್ನು ಬ್ಲೇಮ್ ಮಾಡಿ ಅವ್ರು ಮಾತ್ರ ಆ ಟಾಸ್ಕ್ ಆಡಕ್ ನೋಡ್ತಾ ಇರ್ತಾರೆ. ಬಟ್ ಕಾರ್ತಿಕ್ ಅಲ್ಲ, ಯಾವುದೇ ಕರೆಕ್ಟ್ ಆಗಿದ್ರು ನಿಜ ಇದ್ರು ನಿಜ ನ್ಯಾಯ ಪರವಾಗಿ ಹೋಗ್ತಾರೆ ಅಂತ ಕೆಲವರ ಅಭಿಪ್ರಾಯ. ಬಟ್ ಇಬ್ರು ಒಂದೇ ಟೀಮ್ ಅಲ್ಲಿ ಇದ್ದಾರೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ 70 ದಿನ ಆದ್ರೂ first time of the history Karthik ಮತ್ತೆ ವಿನಯ್ ಒಂದೇ ಟೀಮ್ ಅಲ್ಲಿ ಇರೋದು ಅಂತ ಅನ್ಸುತ್ತೆ. ಮತ್ತೆ ಇದು ತುಂಬಾ ವೈಲೆನ್ಸ್ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತೆ ಇದ್ರ ಬಗ್ಗೆ.